ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ವೈಷ್ಣವಿ ಅಂತ. ಪ್ರಕೃತಿ ಚಿಕಿತ್ಸೆ ಹಾಗೂ ಯೋಗ ವೈದ್ಯ ಆಗಿದ್ದೇನೆ. ಸೊ ಪ್ರಕೃತಿ ಚಿಕಿತ್ಸೆ ಅಂದರೆ ನಾವು ಪಂಚಭೂತಗಳನ್ನು ಉಪಯೋಗಿಸ್ಕೊಂಡು ಚಿಕಿತ್ಸೆಯನ್ನು ಕೊಡುವಂಥದ್ದು. ಇವತ್ತು ನಾವು ಬೊಜ್ಜು ಅಥವಾ ಸ್ಥೂಲಕಾಯ ಅಂತ ಏನು ಹೇಳ್ತೀವೋ ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಬೊಜ್ಜು ಅನ್ನೋದನ್ನು ನಾವು ಸಾಮಾನ್ಯವಾಗಿ ಒಬೆಸಿಟಿ ಅಂತ ಹೇಳ್ತೀವಿ. ಸೊ ಇದು ಇತ್ತೀಚಿನ ದಿನಗಳಲ್ಲಿ ಒಂದು ಸಾಮಾನ್ಯ ಕಾಯಿಲೆ ಆಗಿದೆ. ಭಾರತದಲ್ಲಿ ಬೊಜ್ಜಿನಿಂದ ಸಾಯುವಂತಹ ಜನರ ಸಂಖ್ಯೆ ಐದನೇ ಸ್ಥಾನದಲ್ಲಿದೆ. ಅಂದರೆ ಲೀಡಿಂಗ್ ಕಾಸ್ ಫಾರ್ ಡೆತ್ ಅಂತ ಏನು ಹೇಳ್ತೀವೋ ಇದು ಐದನೇ ಸ್ಥಾನದಲ್ಲಿದೆ. ಒಬೆಸಿಟಿ ಅನ್ನುವಂಥದ್ದು ಐದನೇ ಸ್ಥಾನಕ್ಕಿತ್ತಿದೆ. ಅಂದರೆ ನಾವೆಲ್ಲರೂ ಇದ್ರ ಬಗ್ಗೆ ತಿಳ್ಕೊಳ್ಳೋದು ಅತ್ಯವಶ್ಯಕತೆ ಆಗಿದೆ. ಸೊ ಈ ಬೊಜ್ಜು ಅಥವಾ ಸ್ಥೂಲಕಾಯ ಏನಿದೆ ಇದು ಒಂದು ಚಯಾಪಚಯ ಕ್ರಿಯೆಗೆ ಸಂಬಂಧಿತ ಒಂದು ಕಾಯಿಲೆ ಆಗಿದೆ. ನಮ್ಮ ಜೀವನ ಶೈಲಿಯಿಂದನೂ ಈ ಕಾಯಿಲೆ ಬರ್ಬೋದು. ಈ ಬೊಜ್ಜು ಅಥವಾ ಸ್ಥೂಲಕಾಯದಿಂದ ಮತ್ತೆ ಅನೇಕ ಕಾಯಿಲೆಗಳು ಸಂಭವಿಸುವಂತಹ ಒಂದು ಚಾನ್ಸಸ್ ಇದೆ. ಅದು ಡಯಾಬಿಟಿಸ್ ಆಗಿರ್ಬೋದು, ಅಥವಾ ಅಧಿಕ ರಕ್ತದೊತ್ತಡ ಆಗಿರ್ಬೋದು, ಅಥವಾ ಹೃದಯಕ್ಕೆ ಸಂಬಂಧಿತ ಕಾಯಿಲೆ ಆಗಿರ್ಬೋದು. ಇಂತಹ ಅನೇಕ ರೋಗಗಳಿಗೆ ಬೊಜ್ಜು ಕಾರಣವಾಗುತ್ತದೆ. ಸೊ ಈ ಬೊಜ್ಜು ಅಂದರೆ ಏನು, ಇದು ಯಾಕಾಗಿ ಬರುತ್ತೆ, ಇದನ್ನು ನಾವು ಹೇಗೆ ಡಯಾಗ್ನೋಸ್ ಮಾಡ್ಬೋದು ಮತ್ತು ಪ್ರಕೃತಿ ಚಿಕಿತ್ಸೆಯಲ್ಲಿ ಬೊಜ್ಜನ್ನು ಹೇಗೆ ಕಂಟ್ರೋಲ್ ಮಾಡ್ಕೋಬೋದು ಅಂತ ತಿಳ್ಕೊಳ್ಳೋಣ. ಇವಾಗ ಮೊದಲಿಗೆ ಬೊಜ್ಜಿಗೆ ಏನೇನು ಕಾರಣ ಆಗುತ್ತೆ ಅಂತ ತಿಳ್ಕೊಳ್ಳೋಣ. ಬೊಜ್ಜು ನಮ್ಮ ದೇಹದಲ್ಲಿ ಅನೇಕ ಕಾರಣಗಳಿಂದ ಬರುವಂತಹ ಸಾಧ್ಯತೆ ಇದೆ. ಅದು ಎಲ್ಲ ಜನಗಳಲ್ಲಿ ಬೇರೆ ಬೇರೆ ರೀತಿ ಬೇರೆ ಬೇರೆ ಕಾರಣಗಳಿಂದ ಬೊಜ್ಜು ಬರುತ್ತದೆ. ಸಿ ಮೊದಲನೇದಾಗಿ ನಮ್ಮ ರಕ್ತ ಹಾಗೂ ದುಗ್ಧರಸ. ದುಗ್ಧರಸ ಅಂದರೆ ಲಿಂಫ್ ಅಂತ ಹೇಳ್ತೀವಿ. ಇದು ಎರಡರಿಂದ ನಮ್ಮ ದೇಹ ಕಂಪೋಸ್ ಆಗಿದೆ. ಸೊ ರಕ್ತ ಮತ್ತು ದುಗ್ಧರಸ ಇದು ಎರಡರ ಕಂಪೋಸಿಷನ್ ಸರಿ ಇಲ್ಲದೆ ಇದ್ದರೆ ನಮಗೆ ಬೊಜ್ಜು ಬರೋ ಸಾಧ್ಯತೆ ಇದೆ. ರಕ್ತ ಮತ್ತು ದುಗ್ಧರಸ ಸರಿಯಾಗಿ ಕಂಪೋಸ್ ಆಗದೇ ಇದ್ದರೆ, ಇದರ ಮಧ್ಯೆ ಇಂಬ್ಯಾಲೆನ್ಸ್ ಇದ್ದರೆ ನಮ್ಮ ದೇಹದಲ್ಲಿ ವಿಷಕಾರಿ ಅಂಶಗಳು ಜಾಸ್ತಿ ಆಗೋ ಸಂಭವ ಇದೆ. ನಾವೇನು ಊಟ ತಿಂತೀವೋ ಅದು ಕರೆಕ್ಟಾಗಿ ನಮ್ಮ ದೇಹದಲ್ಲಿ ಡೈಜೆಸ್ಟ್ ಆಗಲ್ಲ. ಇದರಿಂದ ನಮ್ಮ ಮಸಲ್ಸ್ ಫ್ಯಾಟ್ ಟಿಶ್ಯೂ ಆಗಿ ಕನ್ವರ್ಟ್ ಆಗೋ ಚಾನ್ಸಸ್ ಇದೆ. ಆದ್ದರಿಂದ ಇದು ಒಂದು ಪ್ರಮುಖ ಕಾರಣ ಆಗಿದೆ. ಇನ್ನೊಂದು, ಇದರಿಂದಾನೇ ನಮ್ಮ ದೇಹದಲ್ಲಿ ವೈಟಾಲಿಟಿ ಕಮ್ಮಿ ಆಗುತ್ತೆ. ವೈಟಾಲಿಟಿ ಅಂದರೆ ಒಂದು ಚೈತನ್ಯ. ಇವಾಗ ನಾವೇನು ಹೇಳ್ತೀವೋ ದಿನನಿತ್ಯದ ಕಾರ್ಯ ಮಾಡೋಕ್ಕೆ ಒಂದು ಚೈತನ್ಯ ಬೇಕು ದೇಹದಲ್ಲಿ. ಸೊ ಈ ನಮ್ಮ ರಕ್ತ ಹಾಗೂ ದುಗ್ಧರಸದ ಇಂಬ್ಯಾಲೆನ್ಸ್ ಕಾರಣದಿಂದ ನಮ್ಮ ದೇಹದ ಚೈತನ್ಯ ಕಡಿಮೆ ಆಗೋ ಚಾನ್ಸಸ್ ಇದೆ. ಸೊ ಇದರಿಂದನೂ ನಮ್ಮ ದೇಹದ ತೂಕ ಹೆಚ್ಚು ಆಗೋ ಒಂದು ಚಾನ್ಸಸ್ ಇದೆ. ಸೊ ಇದು ಎರಡು ಕಾಸ್ ಆಯಿತು. ಇನ್ನೊಂದು ಬಂದು ನಮ್ಮ ಸೆಡೆಂಟ್ರಿ ಲೈಫ್ ಸ್ಟೈಲ್ ಅಂತ ಏನು ಹೇಳ್ತೀವೋ ನಮ್ಮ ಜೀವನ ಶೈಲಿನೂ ಈ ಬೊಜ್ಜು ಬರೋದಕ್ಕೆ ಕಾರಣ ಆಗುತ್ತೆ. ಇವಾಗಿನ ಕಲ್ಚರ್ ಏನಿದೆ, ವರ್ಕ್ ಫ್ರಮ್ ಹೋಮ್ ಇರ್ಬೋದು, ಅಥವಾ ಜಾಸ್ತಿ ಓಡಾಡುವಂತಹ ಕೆಲಸ ಇಲ್ದಿರೋ ಕಾರಣ ಖಾಲಿ ನಮ್ಮ ಎನರ್ಜಿ ಇಂಟೇಕ್ ಏನು ಊಟ ತಿಂತೀವಿ ಬಟ್ ಅದನ್ನು ಕರಗಿಸ್ಕೊಳ್ಳುವಷ್ಟು ಕೆಲಸ ಮಾಡಲ್ಲ, ಇದರಿಂದನೂ ಬೊಜ್ಜು ಬರೋ ಸಂಭವ ಇದೆ. ಇನ್ನೊಂದು ಬಂದು ನಮ್ಮ ಆಹಾರ ಶೈಲಿ. ಇದಂತೂ ಅತ್ಯ ಒಂದು ಪ್ರಮುಖವಾದ ಕಾಸ್ ಆಗಿದೆ ಒಬೆಸಿಟಿ ಬರೋದಕ್ಕೆ. ಸೊ ಡಯಟಲ್ಲಿ ಏನು ನಾವು ಇವಾಗ ತಿನ್ನೋ ಆಹಾರ high in salt, high in sugar ಅಥವಾ ಹೈ ಇನ್ ಫ್ಯಾಟ್, ಜಾಸ್ತಿ ಉಪ್ಪಿನಂಶ ಇರೋ ಊಟ ಅಥವಾ ಜಾಸ್ತಿ ಸಕ್ಕರೆ ಇರೋ ಊಟ ಅಥವಾ ಜಾಸ್ತಿ ಎಣ್ಣೆಯಲ್ಲಿ ಕರಿದಂತಹ ಊಟ ಇದನ್ನು ಸೇವಿಸ್ತೀವಿ. ಅಥವಾ ಎಂಪ್ಟಿ ಕ್ಯಾಲರಿ ಫುಡ್ ಅಂತ ಹೇಳ್ತೀವಿ. ಅಂದರೆ ನಮ್ಮ ದೇಹಕ್ಕೆ ಇದರಿಂದ ಯಾವುದೇ ಎನರ್ಜಿ, ಯಾವುದೇ ವಿಟಮಿನ್ಸ್ ಇರಲಿ, ನ್ಯೂಟ್ರಿಯೆಂಟ್ಸ್ ಇರಲಿ ಸಿಗಲ್ಲ. ಖಾಲಿ ನಮ್ಮ ಬಾಯಿ ರುಚಿಗೆ ತಿನ್ನೋದನ್ನ ನಾವು ಎಂಪ್ಟಿ ಕ್ಯಾಲರೀಸ್ ಅಂತ ಹೇಳ್ತೀವಿ. ಎಂಪ್ಟಿ ಕ್ಯಾಲರೀಸ್ ಅಂದರೆ ಹೈ ಸಾಲ್ಟ್, ಶುಗರ್ ಹಾಗೂ ಈ ಎಣ್ಣೆ ಅಂಶ ಇರುವಂತಹ ಪದಾರ್ಥಗಳನ್ನು ತಿನ್ನೋದ್ರಿಂದ ಸಹ ನಮ್ಮ ತೂಕ ಹೆಚ್ಚಾಗುತ್ತೆ. ಹೊರಗಡೆ ಸಿಗುವಂತಹ ಪದಾರ್ಥಗಳಿರ್ಬೋದು, ಎಂಪ್ಟಿ ಕ್ಯಾಲೋರೀಸ್ ಅಂತ ಏನು ಹೇಳ್ತೀವಿ, ಇದನ್ನು ನಾವು ಖಾಲಿ ನಮ್ಮ ಬಾಯಿ ರುಚಿಗೆ ತಿಂತೀವಷ್ಟೇ. ಇಂತಹ ಆಹಾರದಿಂದ ನಮ್ಮ ದೇಹಕ್ಕೆ ಅಥವಾ ನಮ್ಮ ಮನಸ್ಸಿಗೆ ಯಾವುದೇ ರೀತಿಯ ಒಂದು ಎನರ್ಜಿ ಸಿಗಲ್ಲ. ನ್ಯೂಟ್ರಿಯೆಂಟ್ಸ್ ಇರಲಿ, ವೈಟಮಿನ್ಸ್ ಇರಲಿ, ಇದು ಯಾವುದು ಸಿಗಲ್ಲ. ಖಾಲಿ ನಮ್ಮ ರುಚಿಗೆ ತಿನ್ನೋದನ್ನು ನಾವು ಎಂಪ್ಟಿ ಕ್ಯಾಲೋರೀಸ್ ಅಂತ ಹೇಳ್ತೀವಿ. ಇಂತಹ ಆಹಾರಗಳನ್ನು ತಗೊಳ್ಳೋದ್ರಿಂದ ಸಹ ನಮ್ಮ ದೇಹದ ತೂಕ ಜಾಸ್ತಿ ಆಗುತ್ತೆ. ಇನ್ನೊಂದು ಬಂದ್ಬಿಟ್ಟು ನಾವು ತಗೊಳ್ಳುವಂತಹ ಮೆಡಿಕೇಶನ್ಸ್. ಕೆಲವೊಮ್ಮೆ ನಾವು ಸುದೀರ್ಘವಾದ ಮೆಡಿಕೇಶನ್ಸನ್ನು ತಗೊಳ್ತಿರ್ತೀವಿ. ಅದಿರಲಿ ಸ್ಟೀರಾಯ್ಡ್ಸ್ ಇರಲಿ ಅಥವಾ ಕೆಲವೊಂದು ಹಾರ್ಮೋನಲ್ ಟ್ಯಾಬ್ಲೆಟ್ಸ್ ಇರಲಿ, ಈ ಥರದನ್ನ ತಗೊಳ್ಳೋದ್ರಿಂದ ಸಹ ನಮ್ಮ ದೇಹದ ತೂಕ ಹೆಚ್ಚಾಗೋ ಚಾನ್ಸಸ್ ಇದೆ. ಇನ್ನು ಬಂದು ಕೆಲವೊಂದು ಡಿಸೀಸಸ್, ಕಾಯಿಲೆಗಳು, ನಮ್ಮ ದೇಹದಲ್ಲಿರುವ ಕಾಯಿಲೆಗಳು ಸಹ ನಮ್ಮ ದೇಹದ ತೂಕವನ್ನು ಜಾಸ್ತಿ ಮಾಡುತ್ತೆ. ಈಗ ಹೇಳೋದಾದರೆ ಕಾರ್ಟಿಸಾಲ್ ಅನ್ನೋ ಒಂದು ಹಾರ್ಮೋನ್ ಇದೆ. ಈ ಕಾರ್ಟಿಸಾಲ್ ಅನ್ನೋ ಹಾರ್ಮೋನ್ನ ಇಂಬ್ಯಾಲೆನ್ಸಿಂದ ಕುಶಿಂಗ್ ಸಿಂಡ್ರೋಮ್ ಅನ್ನೋ ಒಂದು ಕಾಯಿಲೆ ಬರುತ್ತೆ. ಈ ಕಾಯಿಲೆ ಇದ್ರೂ ಸಹ ನಮ್ಮ ದೇಹದ ತೂಕ ಜಾಸ್ತಿ ಆಗುತ್ತೆ. ಇನ್ನೊಂದು ನಮ್ಗೆಲ್ಲರಿಗೂ ಗೊತ್ತಿರೋ ಥರ ಥೈರಾಯ್ಡ್ ಹಾರ್ಮೋನ್. ನಮ್ಮ ದೇಹದಲ್ಲಿ ಥೈರಾಯ್ಡ್ ಅನ್ನೋ ಹಾರ್ಮೋನ್ ಇದೆ ಅನ್ನೋದು ನಮ್ಗೆಲ್ಲರಿಗೂ ಗೊತ್ತು. ಈ ಥೈರಾಯ್ಡ್ ಅನ್ನೋ ಹಾರ್ಮೋನಲ್ಲಿ ಟಿ ಎಸ್ ಎಚ್ ಲೆವೆಲ್ ಜಾಸ್ತಿ ಆದಾಗ್ಲೂ ನಮ್ಮ ದೇಹದಲ್ಲಿ ಹೈಪೋಥೈರಾಯ್ಡಿಸಮ್ ಅನ್ನೋ ಒಂದು ಕಾಯಿಲೆ ಬರುತ್ತೆ. ಇದರಿಂದನೂ ಸಹ ನಮ್ಮ ತೂಕ ಜಾಸ್ತಿ ಆಗೋ ಚಾನ್ಸಸ್ ಇದೆ. ಇನ್ನು ಡಿಪ್ರೆಷನ್, ಮಾನಸಿಕ ಕಾಯಿಲೆಗಳು ಸಹ ತೂಕವನ್ನು ಹೆಚ್ಚಿಸುವಂತಹ ಸಂಭವವಿದೆ. ಈ ಮಾನಸಿಕ ಕಾಯಿಲೆಗಳಿಂದ ನಮ್ಮ ನಿದ್ದೆ ಸರಿ ಹೋಗಲ್ಲ ಅಥವಾ ನಮ್ಮ ದೇಹದಲ್ಲಿ ಯಾವುದೇ ಕೆಲಸ ಕಾರ್ಯಗಳು ಸರಿಯಾಗಿ ನಡೀತಿಲ್ಲ ಅಂದ್ರೂ ನಮ್ಮ ತೂಕ ಜಾಸ್ತಿ ಆಗುವ ಸಂಭವವಿದೆ. ಸೊ ಈ ಥರ ಹಲವಾರು ಕಾರಣಗಳಿಂದ ನಮ್ಮ ದೇಹದ ತೂಕ ಜಾಸ್ತಿ ಮಾಡುತ್ತೆ. ಸೊ ನಾವು ಯಾವಾಗಲೂ ನಮ್ಮ ದೇಹದಲ್ಲಿ ತೂಕ ಜಾಸ್ತಿ ಆಗೋ ಕಾರಣ ಯಾವುದು ಅಂತ ಮೊದಲು ಸ್ಪಷ್ಟವಾಗಿ ತಿಳ್ಕೊಳ್ಬೇಕು. ಇವಾಗ ನಾವು ಪ್ರಕೃತಿ ಚಿಕಿತ್ಸೆಯಲ್ಲಿ ನಾವು ಹೇಗೆ ಹೆಚ್ಚುತ್ತಿರುವ ತೂಕವನ್ನು ಕಡಿಮೆ ಮಾಡ್ಕೊಳ್ಬೋದು ಅಥವಾ ಹೇಗೆ ನಾವು ನಮ್ಮ ನಮ್ಮ ದೇಹಕ್ಕೆ ಅನುಗುಣವಾಗಿ ಚಿಕಿತ್ಸೆಯನ್ನು ತಗೊಳ್ಬೇಕು ಅನ್ನೋದನ್ನು ಇದರಲ್ಲಿ ನಾವು ನೋಡ್ಕೊಳ್ಳೋಣ. ಸೊ ಪ್ರಕೃತಿ ಚಿಕಿತ್ಸೆ ಏನು ಹೇಳುತ್ತೆ ಅಂದರೆ, ಎಲ್ಲರ ದೇಹವು ಬೇರೆ ಬೇರೆ ರೀತಿಯಾಗಿದೆ. ನಾವು ಒಬ್ಬರಿಗೆ ಕೊಟ್ಟಂತಹ ಚಿಕಿತ್ಸೆಯನ್ನು ಮತ್ತೆ ಹತ್ತು ಜನರಿಗೆ ಕೊಡೋ ಹಾಗಿಲ್ಲ. ಪ್ರತಿಯೊಬ್ಬರ ದೇಹವು ಬೇರೆ ಬೇರೆ ರೀತಿ ಇರೋದ್ರಿಂದ ನಾವು ಎಲ್ಲ ದೇಹಗಳನ್ನು ಅನಲೈಸ್ ಮಾಡಿ ನಂತರ ನಾವು ಚಿಕಿತ್ಸೆಯನ್ನು ತಗೊಳ್ಬೇಕು. ಇವಾಗ ತೂಕ ಹೆಚ್ಚೋದು ಸಹ ಖಾಲಿ ಒಂದು ಕಾರಣದಿಂದ ಬರೋದಿಲ್ಲ. ನಾವು ನೋಡಿದ ಹಾಗೆ ತೂಕ ಹೆಚ್ಚಿರೋದು ಸಹ ಹಲವಾರು ವಿಧವಾದ ಕಾಸಸ್ಸಿಂದ ಬರುತ್ತೆ.
ಎಕ್ಸಾಂಪಲ್, ಇವಾಗ ನಾವು ನಮ್ಮ ಏಜ್ ಆಗ್ತಿದ್ದ ಹಾಗೆ ನಾವು ತಗೊಳ್ಳುವಂಥ ಊಟವನ್ನು ಕಡಿಮೆ ಮಾಡ್ಕೊಳ್ತಾ ಹೋಗಬೇಕು. ಯಾಕಂದರೆ ನಮ್ಮ ಏಜ್ ಅಡ್ವಾನ್ಸ್ ಆದಾಗೆ ಅಥವಾ ಏಜ್ ಆಗ್ತಾ ಹೋದಾಗೆ ನಮ್ಮ ಚಯಾಪಚಯ ಕ್ರಿಯೆ ಏನಿದೆ, ನಮ್ಮ ಮೆಟಬಾಲಿಸಿಟಿ ಏನಿದೆ ಅದು ಕಡಿಮೆ ಆಗುತ್ತಾ ಹೋಗುತ್ತೆ. ಸೊ ಆದ್ದರಿಂದ ನಾವು ಸಾಧ್ಯ ಆದಷ್ಟು ನಮ್ಮ ಊಟವನ್ನು ಕಡಿಮೆ ಮಾಡ್ತಾ ಬರಬೇಕು, ಜಾಸ್ತಿ ನೀರು ಕುಡಿತಾ ಇರಬೇಕು. ಆದ್ದರಿಂದ ನಾವು ಏಜ್ ಆಗ್ತಾ ಹೋದಾಗೆ ಇನ್ನೂ ಜಾಸ್ತಿ ಫುಡ್ ತಗೋತಾ ಹೋದರೆ ನಮ್ಮ ಒಬೆಸಿಟಿ ಅಂದರೆ ನಮ್ಮ ತೂಕ ಹೆಚ್ಚಾಗೋ ಚಾನ್ಸಸ್ ಇರುತ್ತೆ. ಇನ್ನೊಂದೇನೆಂದರೆ ಕೆಲವು ಹಾರ್ಮೋನ್ಸ್ ನಮ್ಮ ದೇಹದಲ್ಲಿ ರಾತ್ರಿ ಹೊತ್ತು ರಿಲೀಸ್ ಆಗುತ್ತೆ. ಸೊ ಇವಾಗಿನ ಆಧುನಿಕ ಜೀವನ ಶೈಲಿ ಹೇಗಿದೆ ಅಂದರೆ ನಾವು ಎಷ್ಟೋ ಲೇಟ್ ನೈಟ್ ಇರ್ತೀವಿ, ಸರಿಯಾಗಿ ನಿದ್ದೆ ಮಾಡಲ್ಲ, ರಾತ್ರಿ ಹೊತ್ತು ಕೆಲಸ ಮಾಡೋದು ಅಥವಾ ಲ್ಯಾಪ್ಟಾಪ್ ನೋಡೋದು ಅಥವಾ ಫೋನ್ ನೋಡೋದು, ಈ ಥರ ಹಲವಾರು ರೀಸನ್ಸಿಂದ ರಾತ್ರಿ ಹೊತ್ತು ಎಚ್ಚರ ಇರ್ತೀವಿ. ಇದು ಸಹ ನಮ್ಮ ದೇಹದ ತೂಕ ಜಾಸ್ತಿ ಮಾಡೋ ಚಾನ್ಸಸ್ ಇದೆ. ಈಗ ಸ್ವಾಭಾವಿಕವಾಗಿ ಹೇಗೆ ಅಂದರೆ ಸುತ್ತಲೂ ಬೆಳಕಿರುವಾಗ ನಾವು ಆ್ಯಕ್ಟಿವ್ ಇರಬೇಕು, ಕೆಲಸ ಮಾಡಬೇಕು, ಓಡಾಡಬೇಕು. ಅದೇ ಸುತ್ತಲೂ ಕತ್ಲೆ ಇರುವಾಗ we have to sleep, ನಾವು ಮಲ್ಕೊಳ್ಬೇಕು. ಆವಾಗ ಗ್ರೋತ್ ಹಾರ್ಮೋನ್ಸ್ ಇರ್ಬೋದು, ಕಾರ್ಟಿಸಾಲ್ಸ್ ಇರ್ಬೋದು, ಇದೆಲ್ಲ ರಿಲೀಸ್ ಆಗುತ್ತೆ. ಸೊ ಇದರಿಂದ ನಮ್ಮ ತೂಕ ಸ್ಟೇಬಲ್ ಆಗಿ ಇರುತ್ತೆ. ಆದರೆ ಇವತ್ತಿನ ಜೀವನ ಶೈಲಿಯಲ್ಲಿ ಹೇಗಿದೆ ಅಂದರೆ ನಾವು ಇದನ್ನು ಸರಿಯಾಗಿ ಮಾಡ್ತಿಲ್ಲ. ಯಾವಾಗಲೂ ಲೇಟ್ ನೈಟ್ ಮಲ್ಗೋದಿರಲಿ ಅಥವಾ ಬೆಳಗ್ಗೆ ತುಂಬ ಲೇಟಾಗಿ ಏಳೋದು, ಹನ್ನೊಂದು ಗಂಟೆಗೆ ಏಳೋದು, ಹನ್ನೆರಡು ಗಂಟೆಗೆ ಏಳೋದು, ಆಮೇಲೆ ನಾವು ಏನು ತಿಂಡಿ ತಿನ್ನೋದು, ಇದರಿಂದಾಗಿ ನಮ್ಮ ಜೀವನ ಶೈಲಿ ಏನು ಚಕ್ರ, ಜೀವನ ಚಕ್ರ ಇದೆ, ಇದು ತಪ್ಪಾಗ್ತಾ ಇದೆ. ನಾವು ಸರಿಯಾಗಿ ಟೈಮ್ಗೆ ಮಲ್ಗಲ್ಲ, ಟೈಮಿಗೆ ಏಳ್ತಿಲ್ಲ ಅಥವಾ ಇನ್ನೇನು ಕೆಲಸಗಳನ್ನು ಮಾಡ್ತಿಲ್ಲ ಅಂದಾಗ ನಮ್ಮ ತೂಕ ಜಾಸ್ತಿ ಆಗೋ ಚಾನ್ಸಸ್ ಇದೆ. ಸೊ ಪ್ರತಿಯೊಂದು ಏಜ್ ಗ್ರೂಪ್ ಇರಲಿ, ಪ್ರತಿಯೊಂದು ಮನುಷ್ಯರಿರಲಿ ಅಥವಾ ಈ ಫೀಮೇಲ್ಸ್ ಇರಲಿ, ಮೇಲ್ಸ್ ಇರಲಿ, ಎಲ್ಲರಲ್ಲೂ ಬೇರೆ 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 ಕಾಸಸ್ ಇರುತ್ತೆ ತೂಕ ಬರುವಂಥದ್ದು. ಸೊ ಇದನ್ನು ನಾವು ಅನಲೈಸ್ ಮಾಡ್ಕೊಳ್ಬೇಕಾಗ್ತದೆ. ಸೊ ಇಷ್ಟು ನಾವು ಹೇಗೆ ಅಂತ ತಿಳ್ಕೊಂಡ್ವಿ, ಒಬೆಸಿಟಿ ಹೇಗೆ ಬರುತ್ತೆ, ಒಬೆಸಿಟಿ ಅಂದರೆ ಏನು, ಒಬೆಸಿಟಿಯಿಂದ ಏನೇನು ಆಗ್ಬೋದು, ಒಬೆಸಿಟಿಯನ್ನು ಹೇಗೆ ನಾವು ಡಯಾಗ್ನೋಸ್ ಮಾಡ್ತೀವಿ, ಲ್ಯಾಬಲ್ಲಿ ಏನೇನು ಟೆಸ್ಟ್ ಮಾಡಬೇಕು ಅಂತ ನಾವು ತಿಳ್ಕೊಂಡ್ವಿ. ಇನ್ನು ಮುಂದೆ ಪ್ರಕೃತಿ ಚಿಕಿತ್ಸೆ ಅಂದರೆ ಏನು ಮತ್ತು ಇದರಲ್ಲಿ ನಾವು ಹೇಗೆ ತೂಕವನ್ನು ಕಮ್ಮಿ ಮಾಡ್ಕೊಳ್ಬೋದು ಅಂತ ನೋಡೋಣ. ತೂಕ ಯಾಕೆ ಜಾಸ್ತಿ ಆಗುತ್ತೆ ಅಂತ ತಿಳ್ಕೊಂಡ್ವಿ. ಇವಾಗ ಈ ಹೆಚ್ಚುತ್ತಿರೋ ತೂಕವನ್ನು ಹೇಗೆ ಕಡಿಮೆ ಮಾಡ್ಕೊಳ್ಬೋದು, ಅದು ಸಹ ಪ್ರಕೃತಿ ಚಿಕಿತ್ಸೆಯಿಂದ ಹೇಗೆ ಕಡಿಮೆ ಮಾಡ್ಕೊಳ್ಬೋದು ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ಆಹಾರ ಪದ್ಧತಿ. ನಾನು ಆವಾಗಲೇ ಹೇಳ್ದಂಗೆ ಆಹಾರ ಪದ್ಧತಿ, ನಾವು ಇವಾಗಿನ ಕಾಲದಲ್ಲಿ ಯಾವ ಥರ ಆಹಾರ ತಗೋತಿದ್ವೋ ಇದರಿಂದ ನಮ್ಮ ತೂಕ ಜಾಸ್ತಿ ಆಗೋ ಚಾನ್ಸಸ್ ಇದೆ. ಇವಾಗ ಆಹಾರದಲ್ಲಿ ಯಾವ ಥರ ಚೇಂಜಸ್ ಮಾಡ್ಕೋಬೇಕು ಅಂತ ಇವಾಗ ತಿಳ್ಕೊಳ್ಳೋಣ. ಮೊದಲಿಗೆ ಫಾಸ್ಟಿಂಗ್ ಅಂದರೆ ಊಟವನ್ನು ಕಡಿಮೆ ಮಾಡುವಂಥದ್ದು. ಲಂಘನಂ ಪರಮೌಷಧಂ ಅಂತ ಸಂಸ್ಕೃತದಲ್ಲಿ ಒಂದು ವಾಡಿಕೆ ಇದೆ. ಅಂದರೆ ಫಾಸ್ಟಿಂಗಿಂದ ನಮ್ಮ ಹಲವಾರು ಬಗೆಯ ದೇಹದ ಸಮಸ್ಯೆಗಳನ್ನ ನಾವು ಕಡಿಮೆ ಮಾಡ್ಕೊಳ್ಬೋದು. ಇಂಥದ್ರಲ್ಲಿ ಒಂದು ಅಡ್ವೈಸ್ ಏನಂದರೆ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅಂತ ಏನು ಹೇಳ್ತೀವೋ ಇದನ್ನು ಅಡ್ವೈಸ್ ಮಾಡ್ತೀವಿ. ಈ ಇಂಟರ್ಮಿಟೆಂಟ್ ಫಾಸ್ಟಿಂಗನ್ನು ನಾವು ವಾರದಲ್ಲಿ ಎರಡು ಬಾರಿ ಮಾಡ್ಬೋದು. ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅಂದರೆ ಹದಿನಾರು ಗಂಟೆಗಳ ಕಾಲ ನಾವು ಯಾವುದೇ ಸಾಲಿಡ್ ಆಹಾರವನ್ನು ತಗೊಳ್ಬಾರ್ದು, ಖಾಲಿ ನೀರನ್ನು ಕುಡಿತಾ ಇರಬೇಕು.
ಇದರ ಪ್ರಕಾರ ಹೋಗೋದಾದರೆ ನಿಮ್ಮ ಹಿಂದಿನ ದಿನದ ಲಾಸ್ಟ್ ಮೀಲ್, ಕೊನೆಯ ಮೀಲ್ ಏನಿರುತ್ತೋ ಅದು ಮತ್ತು ನಿಮ್ಮ ಮುಂದಿನ ದಿನದ ಫಸ್ಟ್ ಮೀಲ್ ಏನಿರುತ್ತೋ ಇದು ಎರಡರ ಮಧ್ಯೆ ಹದಿನಾರು ಗಂಟೆಗಳ ಒಂದು ಬ್ರೇಕ್ ಇರಬೇಕು. ಇದನ್ನು ನಾವು ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅಂತ ಕರಿತೀವಿ. ಈ ಹದಿನಾರು ಗಂಟೆಗಳ ಕಾಲ ನೀವು ಯಾವುದೇ ರೀತಿಯ ಸಾಲಿಡ್ ಫುಡ್ಸ್ ಇರಲಿ ಅಥವಾ ರೈಸ್ ಇರಲಿ, ಚಪಾತಿ ಈ ಥರ ಫುಡ್ಗಳನ್ನ ಅವಾಯ್ಡ್ ಮಾಡಬೇಕು. ಖಾಲಿ ನೀರನ್ನು ಕುಡಿತಾ ಇರಬೇಕು. ಇದನ್ನು ನಾವು ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅಂತ ಕರಿತೀವಿ. ಇದನ್ನು ನೀವು ವಾರದಲ್ಲಿ ಎರಡು ಬಾರಿ ಮಾಡ್ಬೋದು. ಸೊ ಇದಾದ ನಂತರ ಕ್ಯಾಲೋರಿ ಡಿಫಿಸಿಟ್ ಡಯಟನ್ನು ಮಾಡೋದು ಉತ್ತಮವಾಗಿದೆ. ಇನ್ನೊಂದೇನೆಂದರೆ ವಾಟರ್ ಡ್ರಿಂಕಿಂಗ್, ನೀರನ್ನು ಕುಡಿಯುವಂಥದ್ದು. ಈ ನೀವು ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅಥವಾ ಫಾಸ್ಟಿಂಗ್ ಮಾಡುವಾಗ ಜಾಸ್ತಿ ನೀರನ್ನು ಕುಡಿಬೇಕು. ಯಾಕಂದರೆ ಉಪವಾಸದ ಸಮಯದಲ್ಲಿ ನಮ್ಮ ದೇಹದ ಎಲ್ಲ ಆರ್ಗನ್ಸೂ ಸಹ ರೆಸ್ಟಲ್ಲಿರುತ್ತೆ. ಆವಾಗ ನಾವು ಜಾಸ್ತಿ ನೀರು ಕುಡಿಯೋದ್ರಿಂದ ನಮ್ಮ ದೇಹದಲ್ಲಿರೋ ವಿಷಕಾರಿ ಅಂಶಗಳನ್ನು ಹೊರಗಡೆ ಹಾಕೋಕ್ಕೆ ತುಂಬ ಯೂಸ್ಫುಲ್ ಆಗಿರುತ್ತೆ. ಸೊ ನೀರನ್ನು ಜಾಸ್ತಿ ನಾವು ಮಡಿಕೆಯಲ್ಲಿ ಇಟ್ಟು ಕುಡಿಯೋದ್ರಿಂದ ಬೆನಿಫಿಟ್ಸ್ ಇನ್ನೂ ಜಾಸ್ತಿ ಇರುತ್ತೆ. ನೀವು ಗಂಟೆಗೆ ಒಂದು ಸಾರಿ ಒಂದು ಲೋಟ ನೀರು ಕುಡಿಯೋದು ಉತ್ತಮ. ಅದೇ ನೀವು ಈ ಹದಿನಾರು ಗಂಟೆಗಳಲ್ಲಿ ಎಷ್ಟು ಟೈಮ್ ಎಚ್ಚರ ಇರ್ತೀರೋ ಅಷ್ಟು ಟೈಮ್ ನೀವು ಒಂದೊಂದು ಗಂಟೆಗೆ ಒಂದೊಂದು ಗ್ಲಾಸ್ ಮಡಿಕೆಯಲ್ಲಿ ಕುದಿಸಿ ಆರಿಸಿದ ನೀರಿಟ್ಕೊಂಡು ಇದನ್ನು ಕುಡಿಯೋದು ಒಳ್ಳೆಯದಂತ ಒಂದು ಚಿಕಿತ್ಸೆ ಇದೆ. ಸೊ ಇವತ್ತಿನ ಈ ಸಂಚಿಕೆಯಲ್ಲಿ ನಾವು ನೀರು ಕುಡಿಯೋದ್ರಿಂದ ಹೇಗೆ ನಮ್ಮ ತೂಕವನ್ನು ಕಡಿಮೆ ಮಾಡ್ಬೋದು ಅಂತ ನೋಡಿದ್ವಿ. ಮುಂದಿನ ಸಂಚಿಕೆಯಲ್ಲಿ ನಾವು ಇನ್ನೊಂದು ಒಬೆಸಿಟಿಯಿಂದ ಬರುವ ರೋಗದ ಬಗ್ಗೆ ಮಾತಾಡೋಣ. ಧನ್ಯವಾದ.